ಥಿಯೇಟರ್ ಇಲ್ಲ ಅನ್ನೋದು ಕೂಡ ನೀವು ಹೇಳ್ತಾ ಇರುವಂತಹ ಆರೋಪ ಮಾಡ್ತಾ ಇದ್ದೀರಾ. ಹಾಗಾಗಿ ಏನೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಅನ್ನೋದು?
ಥಿಯೇಟರ್ಸೇ ಬಂದಿಲ್ಲ ಅಂದರೆ ನಾನು ಹೆಂಗೆ ಕಲೆಕ್ಷನ್ ತೊಗೊಳೋದು, ಏನು ಮಾಡೋಣ? ಅದಕ್ಕೆ ಚೇಂಬರಲ್ಲಿ ಆಲ್ರೆಡಿ ನಾನು ಮೂರು ದಿನ ಆಯಿತು ಲೆಟರ್ ಕೊಟ್ಟಿದ್ದೀನಿ. ಅವರಿಂದ ನನಗೆ ಇನ್ನೂ ಸ್ಪಂದನೆ ಬಂದಿಲ್ಲ. ಅಂದರೆ ಅವರು ಮಾತಾಡ್ತಾ ಇದ್ದಾರೆ ಥಿಯೇಟರ್ಸ್ ಅವ್ರ ಹತ್ರ, ಅಲ್ಲಿಂದ ಸ್ಪಂದನೆ ಬಂದಿಲ್ಲ. ಅದಕ್ಕೆ ಇವತ್ತು ಇನ್ನೊಂದ್ಸಲಿ ಮಾತಾಡೋಣ ಅಂತ ಬಂದಿದ್ದೀನಿ. ಮುಂದಕ್ಕೆ ನನಗೆ ಈಗ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ಇವರೇ ನಾನು ಕನ್ನಡ ಸಿನಿಮಾ ಮಾಡಲ್ಲ. ನಾನು ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಹದಿನೈದು ಕೋಟಿ ನಾನು ತೆಲುಗು ಸಿನಿಮಾ ತೊಗೊಂಬಂದು ಅದನ್ನು ಡಬ್ ಮಾಡ್ತೀನಿ. ಒಂದು ಕೋಟಿ ಎರಡು ಕೋಟಿ ಕೊಟ್ಟರೆ ನಂಗೆ ಸಿನಿಮಾ ಸಿಗುತ್ತೆ, ಲಾಸೇ ಆಗೋದಿಲ್ಲ. ನಾನೇನಕ್ಕೆ ಇಷ್ಟು ಒದ್ದಾಡಬೇಕು, ಥಿಯೇಟರ್ಗಳಿಗೆ ಇದು ಮಾಡಬೇಕು? ನಂದು ಮತ್ತು ಸಂಜು ವೆಡ್ಸ್ ಗೀತಾ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಂದು ಊರಲ್ಲಿ ಎರಡು ಥಿಯೇಟ್ರ್ ಇದ್ರೆ ನಮ್ಮ ಇಬ್ಬರಿಗೂ ಎರಡು ಥಿಯೇಟ್ರ್ ಕೊಡ್ತಿಲ್ಲ. ಒಂದು ಥಿಯೇಟ್ರ್ ತೆಲುಗು, ಒಂದೇ ಇನ್ನೊಂದು ಥಿಯೇಟ್ರ್ ನಮ್ಮಿಬ್ಬರು ಡಿವೈಡ್ ಮಾಡ್ತಿದ್ದಾರೆ. ನೀವು ಎರಡು ಶೋ ತೊಗೊಳ್ಳಿ, ನೀವು ಎರಡು ಶೋ ತೊಗೊಳ್ಳಿ. ಅಲ್ಲಯ್ಯ, ನಾವು ಎಲ್ಲಿದ್ದೀವಿ? ನಾವು ಕರ್ನಾಟಕದಲ್ಲಿದ್ದೀವಿ, ಕನ್ನಡ ಸಿನಿಮಾ ಮಾಡಿದ್ದೀವಿ. ನಾವು ಭಿಕ್ಷೆ ಬಿಡ್ಕೊಂಡು ಎರಡೆರಡು ಶೋ ತೊಗೊಬೇಕು. ತೆಲುಗು ರಾಜಾರೋಷವಾಗಿ ಅಡ್ವಾನ್ಸ್ ಕೊಟ್ಟು ಹಾಕೊಂತ ಇದ್ದಾರೆ.
ನಮ್ಮ ಜೊತೆ choo mantar ಸಿನಿಮಾದ ಪ್ರೊಡ್ಯೂಸರ್ ಇದ್ದಾರೆ. ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಪ್ರಮೋಷನ್ಸ್ ಹೇಗೆ ನಡೀತಿದೆ, ಹಾಗೆ ಈಗ ಏನೆಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೊಂಡಿದ್ದಾರೆ. ಜನವರಿ ಹತ್ತನೇ ತಾರೀಕು choo mantar ಸಿನಿಮಾ ತೆರೆ ಕಾಣಬೇಕಾಗಿದೆ. ಸೊ ಇವತ್ತು ಫಿಲಿಂ ಚೇಂಬರ್ ಮುಂದೆ ಇದ್ದೀವಿ. ಸಾಕಷ್ಟು ಥಿಯೇಟರ್ಗಳ ಕೊರತೆ ಇದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತಹ ವಿಷಯ. ಬನ್ನಿ, ನಾನು ಅವ್ರ ಹತ್ರನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಈಗ high budget cinema choo mantar, Sharan ಅವರು, ಅದಿತಿ ಪ್ರಭುದೇವ ಅವರು, ಮೇಘನಾ ಅವರು, ಹೀಗೆ ಸಾಕಷ್ಟು ತಾರಾ ಬಳಗ ಇರುವಂತಹ ಸಿನಿಮಾ. ಈಗ ಥಿಯೇಟರ್ ಇಲ್ಲ ಅನ್ನೋದು ಕೂಡ ನೀವು ಹೇಳ್ತಾ ಇರುವಂತಹ ಆರೋಪ ಮಾಡ್ತಾ ಇದ್ದೀರಾ. ಹಾಗಾಗಿ ಏನೆಲ್ಲ ಪ್ರಿಪ್ರೇಷನ್ಸ್ನ ಮಾಡ್ಕೋತಾ ಇದ್ದೀರಾ, ಹಾಗೆ ಏನೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಅನ್ನೋದು?
ಸರ್, ಡಿಮ್ಯಾಂಡ್ ಇಲ್ಲ, ನಮ್ಮ ಹಕ್ಕು ಅಷ್ಟೇ. ಈ ಕರ್ನಾಟಕ ನಾನು ಮಾಡೋದು ಕನ್ನಡ ಸಿನಿಮಾ. ಈಗ ಮೈಸೂರು ಅಂತ ಒಂದು ದೊಡ್ಡ ಜ ಊರು, ಅಲ್ಲಿ ನಮಗೆ ಥಿಯೇಟ್ರ್ ಕೊಡಲಿಲ್ಲ. ಅಲ್ಲಿ ಏನು ಮಾಡಿದ್ದಾರೆ, ತೆಲುಗು ಸಿನಿಮಾ ಕೊಟ್ಟಿದ್ದಾರೆ. ವುಡ್ಲ್ಯಾಂಡ್ಸಲ್ಲಿ ನಾವು ಅನೌನ್ಸು ಮಾಡಿದ್ದೀವಿ, ಅಲ್ಲಿ ತೆಲುಗು ಸಿನಿಮಾ ಕೊಟ್ಟಿದ್ದಾರೆ. ಕೇಳಿದರೆ ಕನ್ನಡ ವರ್ಷನ್ ಹಾಕ್ಕೊತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮದ್ದೂರಲ್ಲಿ ಬಂದರೆ ಥಿಯೇಟ್ರ್ ಇಲ್ಲ. ಮತ್ತು ಧಾರವಾಡದಲ್ಲಿ ಇರೋದೇ ಒಂದು ಥಿಯೇಟ್ರು, ಒಂದು ಥಿಯೇಟ್ರನ್ನ ತೆಲುಗು ಕೊಟ್ಟಿದ್ದಾರೆ. ಕೋಲಾರಲ್ಲಿ ಮೂರು ಥಿಯೇಟ್ರ್ ಇದೆ, ಮೂರು ಥಿಯೇಟ್ರನ್ನ ಸಹ ತೆಲುಗುಗೆ ಕೊಟ್ಟಿದ್ದಾರೆ. ಈ ಥರ ಸುಮಾರು ಸೆಂಟ್ರ್ಗಳಲ್ಲಿ, ಬೆಂಗಳೂರಲ್ಲಿ ಸಾಕಷ್ಟು ಕಡೆ ಆಲ್ರೆಡಿ ಆನ್ಲೈನ್ ಓಪನ್ ಮಾಡಿದ್ದಾರೆ. ತೆಲುಗುಗೆ ಐದು ಶೋಸ್ ಕೊಟ್ಟಿದ್ದಾರೆ, ತೆಲುಗು ಕೊಟ್ಟಿದ್ದಾರೆ. ಕೆಲವು ಕ ಸೆಂಟ್ರಲ್ಲಿ ಐದು ಶೋಸಲ್ಲಿ ಎರಡು ಶೋಸ್ ಮಾತ್ರ ನನಗೆ ಕೊಟ್ಟಿದ್ದಾರೆ, ಮೂರು ಶೋಸ್ ಅವರು ಕೊಟ್ಟಿದ್ದಾರೆ, ಮೇನ್ ಮೇನ್ ಶೋಸು. ಸೊ ಇದಾಗಿ ನಾವು ಏನಕ್ಕೆ ಕನ್ನಡ ಸಿನಿಮಾ ಮಾಡಬೇಕು? ಸುಮಾರು ಹದಿನೈದು ಕೋಟಿ ರೂಪಾಯಿ ಸಿನಿಮಾಗೆ ಬಜೆಟ್ಟು ಖರ್ಚು ಮಾಡಿದ್ದೀನಿ. ಮತ್ತು ದೊಡ್ಡ ತಾರಾಗಣ ಶರಣ್ ಸಾರು, chikkanna ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಿ. ಸೊ ನಮಗೆ ಥಿಯೇಟರ್ಸೇ ಬಂದಿಲ್ಲ ಅಂದರೆ ನಾನು ಹೆಂಗೆ ಕಲೆಕ್ಷನ್ ತೊಗೊಳೋದು, ಏನು ಮಾಡೋಣ? ಅದಕ್ಕೆ ಚೇಂಬರಲ್ಲಿ ಆಲ್ರೆಡಿ ನಾನು ಮೂರು ದಿನ ಆಯಿತು ಲೆಟರ್ ಕೊಟ್ಟಿದ್ದೀನಿ. ಅವರಿಂದ ನನಗೆ ಇನ್ನೂ ಸ್ಪಂದನೆ ಬಂದಿಲ್ಲ. ಅಂದರೆ ಅವರು ಮಾತಾಡ್ತಾ ಇದ್ದಾರೆ ಥಿಯೇಟರ್ಸ್ ಅವ್ರ ಹತ್ರ, ಅಲ್ಲಿಂದ ಸ್ಪಂದನೆ ಬಂದಿಲ್ಲ. ಅದಕ್ಕೆ ಇವತ್ತು ಇನ್ನೊಂದ್ಸಲಿ ಮಾತಾಡೋಣ ಅಂತ ಬಂದಿದ್ದೀನಿ.
ಅಂದ್ರೆ ಈಗ ತೆಲುಗು ಸಿನಿಮಾ, ಈಗ ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದು ಶುರು ಆಗಿದ್ದಕ್ಕೆ ಈ ರೀತಿಯಾದಂತಹ ತೊಂದರೆಗಳನ್ನ ಕನ್ನಡದವರು ಎದುರ್ ಎದುರಿಸ್ಬೇಕಾಗಿ ಬಂತ ಅನ್ನೋದು?
ಇಲ್ಲ, ಪ್ಯಾನ್ ಇಂಡಿಯಾಯಿಂದ ಆಗ್ತಿಲ್ಲ. ಯಾಕಂದರೆ ಇಲ್ಲಿ ಕರ್ನಾಟಕ ಫುಲ್ಲು ನಮಗೊಂದು ನಾ ಮುನ್ನೂರು ನಾನ್ನೂರು ಸೆಂಟರ್ಸ್ ಇದೆ. ಅದರಲ್ಲಿ ಇನ್ನೂರು ಇನ್ನೂರೈವತ್ತು ಸೆಂಟರ್ಸ್ ಮೇಲೆ ತೆಲುಗು ಆಗ್ತಾಯಿದ್ದಾರೆ. ಅಲ್ಲಿ ತೆಲುಗುನೇ ಆಗ್ತಿರೋದು, ಕನ್ನಡ ತುಂಬ ಕಮ್ಮಿ. ಇವತ್ತಿಗೂ ಸಾಕಷ್ಟು ಸೆಂಟರ್ಗಳಲ್ಲಿ ಕನ್ನಡ ಸೆಂಟರ್ಸೇನೆ. ಈಗ ಅರಸೀಕೆರೆ ಅನ್ನೋದು ಪಕ್ಕಾ ಕನ್ನಡ ಸೆಂಟ್ರು, ಅದರಲ್ಲಿ ತೆಲುಗು ಆಗ್ತಿದ್ದಾರೆ. ಅಂದರೆ ನಮ್ಮ ಇವರೇನೆ ಥಿಯೇಟರ್ಸ್ ಅವ್ರು ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ ನನಗೆ. ಸೊ ಇಲ್ಲಿ ಪ್ಯಾನ್ ಇಂಡಿಯಾದ ಖಂಡಿತ ಯಾವುದೇ ತೊಂದರೆ ಆಗ್ತಾ ಇಲ್ಲ, ಥಿಯೇಟರ್ಸ್ ಅವರಿಂದ ಪ್ರಾಬ್ಲಮ್ ಆಗ್ತಿದೆ ನಮಗೆ.
ಈಗ ಥಿಯೇಟರ್ ಮಾಲೀಕರ ಹತ್ರ ಏನಾದರೂ ಮಾತಾಡುವಂಥ ಪ್ರಯತ್ನ ಮಾಡಿದ್ದೀರಾ? ಯಾಕಂದ್ರೆ ಆ, ಬರೀ ತೆಲುಗು ಸಿನಿಮಾಗಳು, ತೆಲುಗು ಶೋಸ್, ಇವನ್ ಇವನ್ ಮಲ್ಟಿಪ್ಲೆಕ್ಸ್ಗಳಿತ್ತು ಅಂದ್ರೂ ಸಹ ಅಲ್ಲಿ ತೆಲುಗುಗೆ ಜಾಸ್ತಿ ಪ್ರಾಮಿನೆನ್ಸ್ ಇದೆ. ಹಾಗಾಗಿ ಥಿಯೇಟರ್ಸ್ ಅವ್ರ ಹತ್ರ ಏನಾದರೂ ಮಾತಾಡುವಂಥ ಪ್ರಯತ್ನ ಮಾಡಿದ್ರಾ?
ಇಲ್ಲ, ನಾವು ಒಂದೊಂದು ಥಿಯೇಟರ್ಸ್ ಅವ್ರ ಹತ್ರ ಮಾತಾಡೋಕ್ಕಾಗಲ್ಲ. ನಮ್ಮ ಡಿಸ್ಟ್ರಿಬ್ಯೂಟರ್ ಮಾತಾಡಿದ್ದಾರೆ, ಅವ್ರು ಕೇಳಿದ್ರೆ ಇಲ್ಲ ಸರ್ ನಾವು ತೆಲುಗು ಹಾಕ್ಕೊತಾ ಇದ್ದೀವಿ, ಡೈರೆಕ್ಟಾಗಿ ಹೇಳ್ತಾರೆ ನಾವು ತೆಲುಗು ಹಾಕ್ತಾ ಇದೀವಿ ಸರ್, ನಾಲ್ ನಾಲ್ಕು ಕಾಸು ನಾವು ಸಂಪಾದನೆ ಮಾಡ್ಕೊತೀವಿ. ಅಲ್ಲ, ಇನ್ನು ಕನ್ನಡ ಹಾಕೊಂಡ್ರೆ ಎಲ್ಲೂ ಸಂಪಾದನೆ ಮಾಡಿ ಕೇಳಲ್ಲ. ಇಲ್ಲ ಸರ್ ನಾವು ಕನ್ನಡ ತೆಲುಗುನ ಹಾಕೊಂಡ್ರೆ ನಮ್ಗೆ ಜಾಸ್ತಿ ಸಂಪಾದನೆ ಬರುತ್ತೆ, ಬಾಡಿಗೆ ಜಾಸ್ತಿ ತೊಗೊತೀವಿ ನಾವು, ಈ ಥರ ಉತ್ತರ ಕೊಡ್ತಾ ಇದ್ದಾರೆ.
ಸರ್, ಈಗ ನಿಮ್ಮ ಮುಂದಿನ ನಡೆ ಏನು? ಇಫ್ ಏನಾದರೂ ಥಿಯೇಟರ್ಗಳು ಸಿಕ್ಕಿಲ್ಲ ಅನ್ನೋದಾದ್ರೆ ಏನು ಮಾಡ್ಬೇಕಂತ ಇದ್ದೀರಾ?
ಈಗ ಚೇಂಬರಲ್ಲಿ ಬಂದಿದ್ದೀವಿ, ಅಧ್ಯಕ್ಷರ ಹತ್ರ ಮಾತಾಡಿದ್ದೀವಿ. ನೋಡಿ ಇಲ್ಲಿ ನಮ್ಮ ಇನ್ನೊಬ್ಬ ಪ್ರೊಡ್ಯೂಸರ್ ಇವ್ರ ತಂದೆಯವರೇ ಚಿಂಗಾರಿ ಮಹಾದೇವ್ ಅವರು, ಅವರು ಖಜಾಂಚಿ ಆಗಿದ್ದಾರೆ, ಅವ್ರ ಹತ್ರನೂ ಮಾತಾಡಿದ್ದೀವಿ. ನಿನ್ನೆ ಪ್ರೆಸ್ ಮೀಟ್ಗೂ ಬಂದಿದ್ದರು, ಬನ್ನಿ ನಾವು ಎಲ್ಲ ಥಿಯೇಟರ್ ಹತ್ರ ಮಾತಾಡ್ತಾ ಇದ್ದೀವಿ, ನೀವು ಇದು ಮಾಡಿ ಅಂದಿದ್ದೀವಿ. ನಾನು ಒಂದೇ ಕೇಳೋದು, ಕನ್ನಡ ಸಂಘಟನೆಗಳು ಬೇರೆ ಕನ್ನಡದ ಜನಗಳು ಏನಿದ್ದಾರೆ ದಯವಿಟ್ಟು ಬಂದು ನಂಗೆ ಸಪೋರ್ಟ್ ಮಾಡಿ. ಇದಕ್ಕೆ ನನ್ನ ಒಬ್ಬನ ಹೋರಾಟ ಅಲ್ಲ ಇದು. ಇನ್ನು ಮುಂದಕ್ಕೆ ಕನ್ನಡ ಉಳಿಬೇಕು, ಕನ್ನಡ ಸಿನಿಮಾ ಮಾಡಬೇಕು ಅಂದರೆ ಮಾಡಬೇಕು. ಮುಂದಕ್ಕೆ ನನಗೆ ಈಗ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ಇವರೇ ನಾನು ಕನ್ನಡ ಸಿನಿಮಾ ಮಾಡಲ್ಲ. ನಾನು ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಹದಿನೈದು ಕೋಟಿ ನಾನು ತೆಲುಗು ಸಿನಿಮಾ ತೊಗೊಂಬಂದು ಅದನ್ನು ಡಬ್ ಮಾಡ್ತೀನಿ. ಒಂದು ಕೋಟಿ ಎರಡು ಕೋಟಿ ಕೊಟ್ಟರೆ ನಂಗೆ ಸಿನಿಮಾ ಸಿಗುತ್ತೆ, ಲಾಸೇ ಆಗೋದಿಲ್ಲ. ನಾನೇನಕ್ಕೆ ಇಷ್ಟು ಒದ್ದಾಡಬೇಕು, ಥಿಯೇಟರ್ಗಳಿಗೆ ಇದು ಮಾಡಬೇಕು? ರಾಜನ್ ಥರ ಕೂತಿರೋ ಹತ್ರ ಫೋನ್ ಮಾಡಿ ಸಿನಿಮಾ ತೊಗೊಂಡೋಗ್ತಾರೆ, ನಾನು ಬೇರೆ ಭಾಷೆ ಸಿನಿಮಾ ತೊಗೊಂಬಂದು ರಿಲೀಸ್ ಮಾಡ್ತೀನಿ, ಆರಾಮಾಗಿರ್ತೀನಿ. ಇವ್ರೆ ನನ್ನ ಜೀವನ ನೋಡಬೇಕಾಗುತ್ತಲ್ವಾ.
ಇಷ್ಟು ದಿನ ನಿಮ್ಮ ಥಿಯೇಟ್ರಲ್ಲಿ ಹೇಳ್ತಾ ಇದ್ರಿ, ನಿಮ್ಮ ಮೀಡಿಯಲ್ಲಿ ಎಲ್ಲ ಕಡೆ ಹೇಳ್ಕೊಂಡ್ ಬರ್ತಾ ಇದ್ರು, ಥಿಯೇಟ್ರಿಗೆ ಜನ ಬರ್ತಲ್ಲ, ಥಿಯೇಟ್ರಿಗೆ ನಮ್ಮ ಪಿಕ್ಚರ್ ಸಿಗ್ತಲ್ಲ ಅಂತ. ಥಿಯೇಟ್ರ್ ಅವ್ರು ಹೇಳಿರೋದು ನಿಮ್ಮ ಮೀಡಿಯಾಲ್ಲೂ ಎಲ್ಲ ಕಡೆ media, print media, paper, press media ಎಲ್ಲದರಲ್ಲೂ ಬಂದಿದೆ. ಇವಾಗ ಪಿಕ್ಚರ್ ಬಂದಾಗ, ನಮ್ಮ ಕನ್ನಡ ಪಿಕ್ಚರ್ ಅಂತ ಬಂದಾಗ ಥಿಯೇಟ್ರ್ ಕೊಡದೇ ಇರೋದು ಯಾ ನ್ಯಾಯ? ಆಮೇಲೆ ನಿಮ್ಮದು ಬಿಸ್ನೆಸ್ ಆಗಲ್ಲ ಅಂದರೆ ಇಷ್ಟು ದಿನ ತೆಲುಗು ಫಿಲಮಲ್ಲೇ ಬಿಸ್ನೆಸ್ ಮಾಡಿದ್ರ ಕನ್ನಡದಲ್ಲಿ ಯಾರು ಏನು ದುಡ್ದೇ ಇಲ್ವಾ? ದುಡಿದೇ ಕರ್ನಾಟಕದಲ್ಲಿ ಥಿಯೇಟ್ರುಗಳು ಇಟ್ಕೊಂಡಿದ್ದಾರಾ? ಆಮೇಲೆ ಪ್ರತಿ ಒಂದು ಮೊನ್ನೆಯಿಂದನೂ ಮಾಡ್ತಾ ಇರ್ಬೇಕಾದ್ರೆ ಕೆಲವು ಥಿಯೇಟ್ರವರು ಚೇಂಬರ್ದಾಗಿರ್ಬೋದು ಮತ್ತೆ ಬೇರೆ ಡಿಸ್ಟ್ರಿಬ್ಯೂಟರ್ದಾಗಿರ್ಬೋದು ಫೋನ್ ಅವಾಯ್ಡ್ ಮಾಡ್ತಾ ಇದ್ದಾರೆ. ಫೋನ್ ರಿಂಗ್ ಆದ್ರೂ ಫೋನ್ ಎತ್ತಲ್ಲ, ನಾವು ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಇದ್ದಾರೆ. ಅದೇ ವ್ಯಕ್ತಿ ನಾವು ಥಿಯೇಟರ್ ಕ್ಲೋಸ್ ಮಾಡೋ ಪರಿಸ್ಥಿತಿ ಬಂದಿದೆ, ಕನ್ನಡ ಥಿಯೇಟ್ರಿಗೆ ಯಾರು ಬರ್ತಲ್ಲ, ನೀವು ಕನ್ನಡ ಪಿಕ್ಚರ್ನ ಪ್ರೋತ್ಸಾಹ ಮಾಡದೆ ಥಿಯೇಟ್ರಿಗೆ ಜನ ಹೆಂಗ್ ಬರ್ತಾರೆ? ಇವಾಗ ಮಲ್ಟಿಪ್ಲೆಕ್ಸ್ ಮಲ್ಟಿಪ್ಲೆಕ್ಸಲ್ಲಿ ಶೇರಿಂಗ್ ಬೇಸಿಸಲ್ಲಿ ಹೋಗ್ತಾರೆ, ನಿಮ್ಗೆಲ್ಲ ಗೊತ್ತಿರೋದೇ ಇರೋದಲ್ಲ, ಶೇರಿಂಗ್ ಬೇಸಿಸಲ್ಲಿ ಹೋಗ್ತಾರೆ. ಯಾಕೆ ಕನ್ನಡ ಫಿಲಮಲ್ಲಿ ಶೇರಿಂಗ್ ಬರಲ್ಲ ಅಂತ ಅಂದ್ಕೊಂಡಿದ್ದೀರಾ? ಎಲ್ಲ ನೀವೇ ಅಸ್ಯೂಮ್ ಮಾಡ್ಕೊಂಬಿಟ್ರೆ ಅವಾಗೆಲ್ಲ ಪ್ರೊಡ್ಯೂಸರ್ ಬ್ಯಾಕ್ಔಟ್ ಆಗ್ತಾರೆ. ಇವತ್ತು ತರುಣ್ ಶಿವಣ್ಣನ್ ಪಿಕ್ಚರ್ ಮಾಡಿದ್ದಾರೆ, ರೋಸ್ ಅಂತ ಒಂದು ಪಿಕ್ಚರ್ ಮಾಡಿದ್ದಾರೆ, ಇವಾಗ Sharan sir picture ಮಾಡ್ತಾರೆ. ಶರಣ್ ಸರ್ ಒಬ್ಬರೇ ಇಲ್ಲ ಅಲ್ಲಿ, ಶರಣ್ ಸರ್ ಇದ್ದಾರೆ, ಚಿಕ್ಕಣ್ಣ ಅವ್ರು ಇದ್ದಾರೆ, ಗುರುಕಿರಣ್ ಅವ್ರು ಇದ್ದಾರೆ, ಆಮೇಲೆ ನಮ್ಮ ಸ್ಟಂಟ್ ಮಾಸ್ಟರ್ ಬಂದು ರವಿ ವರ್ಮ ಅವರು, ಎಲ್ಲಾನು ಅದಿತಿ ಪ್ರಭುದೇವ. ಇಷ್ಟು ಜನ ಹಾಕೊಂಡು ಮಾಡಿದ ವ್ಯಕ್ತಿ ನಾಳೆ ಇವತ್ತಿಲ್ಲ ಅಂದ್ರೆ ನಾಳೆ ಒಬ್ಬ ಪ್ರೊಡ್ಯೂಸರ್ನ ಕಳ್ಕೊಳ್ತೀವಿ. ಒಬ್ಬ ಪ್ರೊಡ್ಯೂಸರ್ ಹೋದ್ರೆ ಥಿಯೇಟ್ರ್ ಅವ್ರಿಗೆ ಲಾಸು, ಥಿಯೇಟ್ರ್ ಅವ್ರಿಗೆ ತೆಲುಗು ಬರ್ಬೋದು, ಇನ್ನೊಂದು ಬರ್ಬೋದು. ನಾನು ಎಲ್ಲರಿಗೂ ಏನು ಹೇಳ್ತೇನೆ, ಒಬ್ಬ ಪ್ರೊಡ್ಯೂಸರ್ ಹೋದ್ರೆ ಟೆಕ್ನಿಷಿಯನ್ಸ್ ಎಷ್ಟು ಜನ ಹೋಗ್ತಾರೆ, ಒಕ್ಕೂಟದಲ್ಲಿ ಎಷ್ಟು ಜನ ಪ್ರೊಡ್ಯೂಸರಿಂದ ಜೀವನ ನಡೆಸ್ತಾ ಇರ್ತಾರೆ, ಪ್ರತಿಯೊಂದು ಹೋಗುತ್ತೆ. ಇವತ್ತು ಒಂದಿನ ತೆಲುಗು ಸಿನಿಮಾ ಇನ್ನೊಂದು ಅಂತ ಹೇಳಿದ್ರೆ ನಾಳೆ ನಮ್ಮ ಕನ್ನಡ ಸಿನಿಮಾಗೆ ಯಾರು ಬರ್ದೇ ಇರಬೇಕಾದ್ರೆ ಎಲ್ಲಾನು ಅವ್ರು ತೆಲುಗುಗೆ ಕೊಟ್ಕೊಂಡು ಕೂತ್ಕೊಳ್ಳಿ, ತೆಲುಗು, ಹಿಂದಿ, ಅದರ್ ಲ್ಯಾಂಗ್ವೇಜಸ್ ಕೊಟ್. I am not against any other languages, but ನೂರು ಸೆಂಟ್ರಲ್ಲಿ ಸೆವೆಂಟಿ ಪರ್ಸೆಂಟ್ ನಮಗೆ ರಿಸರ್ವ್ ಆಗಬೇಕು, ತರ್ಟಿ ಪರ್ಸೆಂಟ್ ಬೇರೆ ಲ್ಯಾಂಗ್ವೇಜಸ್ಗಿರಲಿ. ಇದು ನಾನು ಕೇಳೋದು. ಆವಾಗ ಇದನ್ನ ಕೇಳಿದಾಗ ಏನು ಹೇಳ್ತಾರೆ, ಸರ್ ಪ್ಯಾನ್ ಇಂಡಿಯಾ ನಾವು ಕನ್ನಡದಲ್ಲೇ ಆಗ್ತಾ ಇದೀವಿ ಅಂತಾರೆ. ಸ್ವಾಮಿ, ನೀವು ಪ್ಯಾನ್ ಇಂಡಿಯಾ ಕನ್ನಡದಲ್ಲಿ ಆಗ್ತಾ ಇಲ್ಲ, ಅದೇ ಥರ ನಮ್ಮ ಭಾಷೆನ ಬೇರೆ ಕಡೆ ಹಂಗೆ ಮಾಡ್ತಾರಾ? ನಾವು ಪ್ಯಾನ್ ಇಂಡಿಯಾ ಮಾಡ್ತಾ ಇದೀವಿ, ಎಲ್ಲಾನು ಮಾಡ್ತಾ ಇದೀವಿ. ಅದೇ ಥರ ನಮಗೆ ಹಂಡ್ರೆಡ್ ಪರ್ಸೆಂಟ್ ಇವಾಗ ಆಂಧ್ರಾಗ ಹೋದ್ರೆ ತೆಲುಗು ಡಬ್ ಮಾಡ್ತೀವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಥಿಯೇಟರ್ಸ್ ಕೊಡ್ತಾರಾ? ಅದನ್ನ ಯಾರು ಯೋಚನೆ ಮಾಡ್ತಲ್ಲ. ಇದು ನನ್ನ I am I am standing for Tarun and I am standing for film industry. That's it.
Sir, ಈಗ ಸಿನಿಮಾ ಅಂತ ಬಂದಾಗ ಪ್ರೊಡ್ಯೂಸರ್ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. ಅವರು ಹಾಕುವಂತಹ ದುಡ್ಡು ಮೇಲೆ ಸಾಕಷ್ಟು ಜನರ ಬದುಕು ಆಧಾರ ಆಗಿರುತ್ತೆ. ಈಗ ನೀವು ಈ ರೀತಿಯಾದಂತಹ ನಿರ್ಧಾರ ತಗೊಂಡಿದ್ದೀರಾ ಅಂದ್ರೆ ನಮಗೂ ಆಕ್ಚುಲ್ ಆಗಿ ಒಂದ್ ಒಂದ್ ಕಡೆ ಬೇಸರ ಆಗೋದು ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಿನಿಮಾಗಳಿಗೆ ನಾವು ಥಿಯೇಟರ್ಸ್ ಕೊಡಿ ಅಂತ ಕೇಳುವಂತಹ ಪರಿಸ್ಥಿತಿ ಬಂದಿದೆ ಅಂದ್ರೆ ಅದು ನಿಜಕ್ಕೂ ಬೇಸರದ ಸಂಗತಿನೇ. ಏನ್ ಹೇಳ್ತೀರಾ ಇದಕ್ಕೆ?
ಇಲ್ಲ, ಅದೇನೇ ಇವ್ರೆ, ನಮ್ಮ ಇದಕ್ಕೆ ನಾವೇ ಭಿಕ್ಷೆ ಬೇಡಬೇಕು. ನೀವೇ ಹೇಳ್ತಾ ಇದ್ದೀರಲ್ವಾ, ಅಸಹ್ಯ ಅನಿಸುತ್ತೆ ನಮಗೆ. ಇಂಥದ್ದು ಏನಪ್ಪ ಇದೆ, ಒಬ್ಬೊಬ್ಬ ಇವ್ರು ಮನು ಹೇಳ್ದಾಗೆ ಅವ್ರ ತಂದೆಯವರು, ಅಧ್ಯಕ್ಷರು ಎಲ್ಲ ಚ ಫೋನ್ ಮಾಡ್ತಿದ್ದಾರೆ, ಫೋನ್ ಎತ್ತಲ್ಲ. ಅಲ್ಲಿ ಯಾರೋ ಇನ್ಚಾರ್ಜ್ ಇರ್ತಾರೆ, ಅವರು ಮಾಡಿದ್ರೆ ಅವ್ರು ಊರಲ್ಲಿ ಇಲ್ಲ ಅಂತ ಹೇಳ್ತಾರೆ. ಒಬ್ರಿಗೆ ಇನ್ಚಾರ್ಜ್ ಕೊಟ್ಮೇಲೆ ಅವರೇ ನೋಡ್ಕೊತಾ ಇದ್ದಾರೆ, ಒಬ್ರೂ ಸಹಾಯ ಮಾಡ್ತಾ ಇಲ್ಲ. ನಂದು ಮತ್ತೆ ಸಂಜು ವೆಡ್ಸ್ ಗೀತಾ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಂದು ಊರಲ್ಲಿ ಎರಡು ಥಿಯೇಟ್ರ್ ಇದ್ರೆ ನಮ್ಮ ಇಬ್ಬರಿಗೂ ಎರಡು ಥಿಯೇಟ್ರ್ ಕೊಡ್ತಿಲ್ಲ. ಒಂದು ಥಿಯೇಟ್ರ್ ತೆಲುಗು, ಒಂದು ಇನ್ನೊಂದು ಥಿಯೇಟ್ರ್ ನಮ್ಮಿಬ್ಬರು ಡಿವೈಡ್ ಮಾಡ್ತಿದ್ದಾರೆ. ನೀವು ಎರಡು ಶೋ ತಗೊಳ್ಳಿ, ನೀವು ಎರಡು ಶೋ ತಗೊಳ್ಳಿ. ಅಲ್ಲಯ್ಯ, ನಾವು ಎಲ್ಲಿದ್ದೀವಿ? ನಾವು ಕರ್ನಾಟಕದಲ್ಲಿದ್ದೀವಿ, ಕನ್ನಡ ಸಿನಿಮಾ ಮಾಡಿದ್ದೀವಿ, ನಾವು ಭಿಕ್ಷೆ ಬಿಡ್ಕೊಂಡು ಎರಡೆರಡು ಶೋ ತಗೊಬೇಕು. ತೆಲುಗು ರಾಜಾರೋಷವಾಗಿ ಅಡ್ವಾನ್ಸ್ ಕೊಟ್ಟು ಹಾಕೊಂತ ಇದ್ದಾರೆ. ಏನು ಮಾಡ ಹೇಳಿ ನೀವೇನೆ?
ಅಂದ್ರೆ ಇದು ಏನಾದ್ರೂ ಡಿಸ್ಟ್ರಿಬ್ಯೂಟರ್ಸ್ ಅವರ ಕೈವಾಡನೂ ಇದೆ ಅಂತನಾ? ಅಂದ್ರೆ ಡಿಸ್ಟ್ರಿಬ್ಯೂಟರ್ಸ್ ಕೂಡ ಕೇಳಬೇಕು ಅನ್ನೋದು. ಅಂದ್ರೆ ಈಗ ತೆಲುಗು ಸಿನಿಮಾಗೆ ಅಂತ ಒಂದಷ್ಟು ಡಿಸ್ಟ್ರಿಬ್ಯೂಟರ್ಸ್ಗಳಿರ್ತಾರೆ, ಅವರು ನಾವು ತಗೊಂಡಿದೀವಿ ಡಿಸ್ಟ್ರಿಬ್ಯೂಷನ್ಗೆ ಅಂತ ಹೇಳಿ ಸಾಕಷ್ಟು ಥಿಯೇಟರ್ಗಳನ್ನ ಅವ್ರ ಕೈಗೆ ಬರುವಂತೆ ಮಾಡ್ಕೋತಾರೆ. ಪ್ರಾಬಬ್ಲಿ ಅದು ಎಲ್ಲಾದ್ರೂ ಫೇಲ್ ಆಗ್ತಿದ್ಯಾ ಅಂತ.
ಇಲ್ಲ, ನಮಗೆ ಡಿಸ್ಟ್ರಿಬ್ಯೂಟರ್ ಆ್ಯಕ್ಚುಲಿ ಪಾಪ ಜಯಣ್ಣ ಮತ್ತು ಮೋಹನ್ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಮುಂದೆನೇ ಅವ್ರು ಮಾತಾಡ್ತಾ ಇದ್ದಾರೆ. ತುಂಬ ದೊಡ್ಡ distributor Jayanna, continue back to back cinema ಕೊಡೋ
ಅಂದ್ರೆ ತೆಲುಗು ಸಿನಿಮಾಗಳ ತಗೊಂಡಿರುವಂತಹ ಡಿಸ್ಟ್ರಿಬ್ಯೂಟರ್
ಅವರು. ತೆಲುಗು ಸಿನಿಮಾ ತೊಗೊಂಡವರು ಕನ್ನಡದವರೇ. ಈಗ ನಮ್ಮ ಡಿಸ್ಟ್ರಿಬ್ಯೂಟರ್ ಏನಿದ್ದಾರೆ ಜಯಣ್ಣ, ಅವರೇ ಪರ್ಸನಲಾಗಿ ಫೋನ್ ಮಾಡಿದ್ದಾರೆ. ಈಗ ವುಡ್ಲ್ಯಾಂಡ್ಸ್ಗೆ ಕೇಳಿದ್ರೆ ಅವರು ವಾರ ವಾರ ಸಿನಿಮಾ ಕೊಡುವಂಥವ್ರು ನಿಮಗೆ ಬ್ಯಾಕಪ್ಗೆ. ಅಂಥವ್ರಿಗೇನೆ ಇಲ್ಲ ನಾನು ತೆಲುಗು ಕೊಟ್ಬಿಟ್ಟಿದ್ದೀನಿ ಆಗ್ತಾ ಇಲ್ಲ ಅಂತ ಅವ್ರದ್ದೇ ಫೋನ್ ಅವಾಯ್ಡ್ ಮಾಡೋದು, ಅವ್ರಿಗೆ ಮಾಡದೇ ಇರೋದು. ಈ ಥರ ಥಿಯೇಟ್ರ್ಗಳವ್ರದ್ದು ಮಾಡ್ತಾ ಇರೋ ಸಮಸ್ಯೆ ಇದು. ಡಿಸ್ಟ್ರಿಬ್ಯೂಟರ್ ಖಂಡಿತ ಏನೂ ಮಾಡ್ತಾ ಇಲ್ಲ. ಈಗ ತೆಲುಗು ಡಿಸ್ಟ್ರಿಬ್ಯೂಟರ್ ಅವರು ದುಡ್ಡು ಹಾಕಿದ್ದಾರೆ, ಅವ್ರು ಫೋನ್ ಮಾಡಿ ನಂಗೆ ಥಿಯೇಟ್ರ್ ಕೊಡು ಅಂತ ಕೇಳ್ತಾರೆ. ಸೊ ಥಿಯೇಟ್ರ್ ಅವ್ರು ಇಲ್ಲಿ ಇಲ್ಲಿ ಮಾಡ್ತಾ ಇರೋದು ಥಿಯೇಟ್ರ್ ಅವ್ರನ್ನ ವಂಚನೆ ಮಾಡ್ತಾ ಇರೋದು, ಡಿಸ್ಟ್ರಿಬ್ಯೂಟರ್ನ ಪ್ರಾಬ್ಲಮ್ ಆಗ್ತಿಲ್ಲ.
ಅಂದ್ರೆ ನಮ್ಮ ಕನ್ನಡ ಜನಾನೇ ತೆಲುಗು ಸಿನಿಮಾಗೆ ಅಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ದಾರಾ ಅಂತ ಒಂದ್ ಕಡೆ ಅನ್ಸುತ್ತೆ. ಯಾಕಂದ್ರೆ ಎಲ್ಲಾ ಥಿಯೇಟರ್ ಮಾಲೀಕರು ತೆಲುಗು ಸಿನಿಮಾಗಳನ್ನ ಹಾಕಕ್ಕೆ ಮುಂದೆ ಬರ್ತಿದ್ದಾರೆ ಅಂದಾಗ ನಮ್ಮ ಜನನು ಎಲ್ಲೋ ಒಂದ್ ಕಡೆ ಕನ್ನಡಕ್ಕೆ ಪ್ರೋತ್ಸಾಹ ಕಮ್ಮಿ ಮಾಡ್ತಿದಾರಾ ಅನ್ನೋದು.
ಇಲ್ಲ, ಅದು ನೀವ್ ಹೇಳಿದ್ದು ಎಲ್ಲಾ ಕಡೆ ತೆಲುಗು ಸಿನಿಮಾ ಹಾಕ್ದಾಗ ವಿಧಿ ಇಲ್ದಂಗೆ ಜನ ಹೋಗಿ ತೆಲುಗು ಸಿನಿಮಾನೇ ನೋಡ್ತಾರೆ. ನಮ್ ಜನ ಪ್ರೋತ್ಸಾಹ ಮಾಡ್ತಾ ಇದಾರೆ ಅಂತಲ್ಲ. ಇವಾಗ ನಿಮ್ಗಿಲ್ಲಿ ಆ, ಒಂದೇ ತರ ಊಟ ಇದ್ದು ನಿಮ್ಗೆ ಆಪ್ಷನ್ ಇಲ್ಲ ಅಂದ್ರೆ ಅದೇ ಊಟ ತಿಂತೀರಾ, ಅದೇ ತರ ಆಗ್ತಾ ಇರೋದು ಇದು. ಅದು ಜನರಲ್, ಅದು ಇದು ಇರೋದು. ಯಾಕಂದ್ರೆ ನಾವು ತೆಲುಗುಗೆ ನಾವು ಕನ್ನಡದವ್ರು ಸಪೋರ್ಟ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ. ನಮ್ಮ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. ಇವಾಗ ಮ್ಯಾಕ್ಸ್ ಬಂದಿದೆ, ಆಯ್ತಾ, ಯು ಐ ಬಂದಿದೆ. ಆ ಥರ ಯಾವ ಪಿಚ್ ಬೇರೆ ಲ್ಯಾಂಗ್ವೇಜಸ್ ಆ ಥರ ಪಿಕ್ಚರ್ ಬಂದಿಲ್ಲ. ಸೊ ನಮ್ದು ಎಲ್ಲ ತೆಲುಗು ನೋಡಿದಾಗ ಇವಾಗ ಒಬ್ಬ ನಾನೊಬ್ಬ ಲೇಮನ್, ನನ್ನ ಫಿಲಮ್ ಇಂಡಸ್ಟ್ರಿನಲ್ಲಿ ಒಬ್ಬ ಲೇಮನ್ ನೋಡಿದ್ರೆ ಬುಕ್ ಮೈ ಶೋನಲ್ಲಿ ನೋಡ್ತೀನಿ, ಎಲ್ಲ ಕಡೆ ಅದೇ ಇದ್ದಾಗ ಏ ಬಿಡೋ ಎಂತೋ ನಾವು ಟೈಮ್ ಪಾಸ್ ಮಾಡ್ಬೇಕಲ್ಲ ಇದಕ್ಕೆ ಹೋಗೋಣ ಅಂತ ಅಲ್ಲೇ ಬುಕ್ ಮಾಡ್ತೀವಿ. ಈಕ್ವಲ್ ಇದ್ದಾಗ ಅವಾಗ ನಮ್ಗೆ ಒಂದು ಯೋಚನೆ ಇದು ಬರುತ್ತೆ, ಅದು ಪ್ರಾಬ್ಲಮ್ ಆಗೋದು. ಅವಾಗ ಏನಾಯ್ತು, ಆಬ್ವಿಯಸ್ಲಿ ತೆಲುಗು ಕಡೆ ಒಲ್ ಚೆನ್ನಾಗಿ, ಇವತ್ತು ಈ ಪಿಕ್ಚರ್ ಚೆನ್ನಾಗಿತ್ತೆ, ನಾಳೆ ಮತ್ತೆ ತೆಲುಗು ಕಡೆನೇ ಹೋಗ್ತಾನ ಅವನು. ಇದು ಪ್ರಾಬ್ಲಮ್ ಆಗ್ತಾ ಇರೋದು.
ಹಾಗೆ choo mantar ಸಿನಿಮಾ ಟ್ರೈಲರ್ ನೋಡಿದಾಗ ಅಂಡ್ ಹಾಡುಗಳನ್ನ ಕೇಳಿದಾಗ ತುಂಬಾ ಅದ್ಭುತವಾಗಿ ಬಂದಿರುವಂತಹ ಸಿನಿಮಾ. ಅಂದ್ರೆ ಮೇಕಿಂಗೇ ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಹಾಲಿವುಡ್ ಸಿನಿಮಾಸಲ್ಲಿ, ಬಾಲಿವುಡ್ ಸಿನಿಮಾಸಲ್ಲಿ ನಾವು ಹಾರರ್ ಜಾನರ್ ಅನ್ನ ನೋಡ್ತಿದ್ವಿ, ಈಗ ಕನ್ನಡದಲ್ಲೂ ನೋಡುವಂತಹ ಅವಕಾಶ. ಸೊ ಏನ್ ಹೇಳ್ತೀರಾ ಜನಕ್ಕೆ?
ಇಲ್ಲ, ಜನಕ್ಕೆ ಖಂಡಿತ ಬೇರೆ ಅದು ಅದಕ್ಕೋಸ್ಕರ ನಮ್ದು ಇದಾಗಿರೋದು ಇವರೇ. ನೋಡಿ, ಈಗ ಸೌಂಡ್ಗೆ ಬಂದು ರಸೂಲ್ ಪುಕ್ಕಟ್ಟಿ ಆಸ್ಕರ್ ಅವಾರ್ಡ್ ವಿನ್ನರು, ಕನ್ನಡದಲ್ಲಿ ಯೋಚನೆನೂ ಮಾಡೋದಿಲ್ಲ. ಏನಕ್ಕೆ ಅಂದರೆ ಒಂದು ಸಿನಿಮಾಗೆ ಕನ್ನಡದಲ್ಲಿ ಮಟ್ಟದಲ್ಲಿ ನಾನು ಐದನೇ ಸಿನಿಮಾ, ನಾವು ಸಾಮಾನ್ಯವಾಗಿ ಕೊಡೋದೇನೆ ಐದರಿಂದ ಆರು ಲಕ್ಷ ರೂಪಾಯಿ ಒಂದು ಸೌಂಡಿಗೆ ಖರ್ಚು ಮಾಡ್ತೀವಿ ನಾವು, ಸೌಂಡ್ ಡಿಸೈನಿಂಗ್ ಅಂತ. ಅಲ್ಲಿ ಒಬ್ಬ ರಸೂಲ್ ಪುಕ್ಕಟ್ಟಿ ಅನ್ನೋ ವ್ಯಕ್ತಿ ಒಂದು ಆ್ಯಡ್ಗೆ ಎಂಬತ್ತೈದು ಲಕ್ಷ ತೊಗೊತಾರೆ, ಕೇವಲ ಒಂದು ನಿಮಿಷದ ಆ್ಯಡ್ಗೆ. ಒಂದು ಸಿನಿಮಾಗೆ ನಾಲ್ಕರಿಂದ ಐದು ಕೋಟಿ ತೊಗೊತಾರೆ. ಅಂಥವ್ರು ನಾವು ಕರ್ಕೊಂಬಂದ್ರೆ ನಮ್ಗೆ ತುಂಬ ಒಂದು ಬೇರೆ ಪ್ರೈಸಲ್ಲೇ ಮಾಡಿದ್ದಾರೆ. ನಾನು ಒಂದು ಇಪ್ಪತ್ತು ಸಿನಿಮಾಗೆ ಖರ್ಚು ಮಾಡೋ ದುಡ್ಡು ಒಂದು ಸಿನಿಮಾಗೆ ಸೌಂಡ್ ಡಿಸೈನಿಂಗ್ ಕೊಟ್ಟಿದ್ದೀನಿ, ಇಡೀ ಸಿನಿಮಾ ಸೆಟ್ ಹಾಕಿದ್ದೀನಿ. ಮತ್ತು ಒಂದು ಹಾರರ್ ಸಿನಿಮಾ ಅಂದರೆ ಒಂದು ಮನೆಗೆ ಹೋಗ್ತಾರೆ, ಮುಗಿಸ್ಕೊಂಬರ್ತಾರೆ. ನಾನು ಅದು ಮಾಡಲಿಲ್ಲ. ಮನೆಗೋಸ್ಕರ ಶ್ರೀಲಂಕಾ ಹೋಗಿದ್ದೀನಿ, ಲಂಡನಲ್ಲಿ ಶೂಟ್ ಮಾಡಿದ್ದೀನಿ, ಉತ್ತರಾಖಂಡ್ ಮಾಡಿದ್ದೀನಿ, ಬೆಂಗಳೂರಲ್ಲಿ ಎಂಟೈರ್ ಮನೆ ಸೆಟ್ ಹಾಕಿದ್ದೀನಿ. chikkanna, Sharan ಸಾರು, aditi, ಮೇಘನ, ಪ್ರಭು, ಇದು ಓಂ ಪ್ರಕಾಶ್ ರಾವು ಥರ ತುಂಬ ದೊಡ್ಡ ಮಟ್ಟದಲ್ಲಿ. ಮತ್ತು ಆ್ಯಕ್ಷನ್ ರವಿವರ್ಮ ಅವ್ರು ಸಿಗೋದೇ ಕಷ್ಟ. ಅವರು ಒಂದು ದಿನಕ್ಕೆ ಅವರು ಬಾಲಿವುಡಲ್ಲೆಲ್ಲ ಐದೈದು ಲಕ್ಷ ಪೇಮೆಂಟ್ ತೊಗೊತಾರೆ. ಅಂಥವ್ರು ನಮ್ಮ ಕನ್ನಡ ಸಿನಿಮಾ ಎಂಟೈರ್ ಸಿನಿಮಾ ಅವರೇ ಮಾಡಿದ್ದಾರೆ. ನನಗೆ ಬರೀ ಸಿ ಜಿಗೆ ನಾನು ಆಲ್ಮೋಸ್ಟ್ ಒಂದು ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ. ಇವರೇ ಇಷ್ಟೆಲ್ಲ ಅನುಭವಿಸ್ಕೊಂಡು ಸಿನಿಮಾ ಮಾಡಿ ಅಂದರೆ ನಮ್ಗೆ ಇನ್ನೇನು ಮಾಡಬೇಕು? ಥಿಯೇಟ್ರ್ ಅವ್ರಿಗೆ ಇನ್ನೆಂಥ ಸಿನಿಮಾ ಕೊಡ್ಬೇಕು ನಾನು? ನಾನು ಯಾವುದೋ ನಾರ್ಮಲ್ ಮೊಬೈಲಲ್ಲಿ ಶೂಟ್ ಮಾಡಿಕೊಂಡು ನಂಗೆ ಥಿಯೇಟ್ರ್ ಕೊಡಿ ಅಂತ ನಾನೇನು ಧರಣಿ ಮಾಡ್ತಾ ಇಲ್ಲ. ಇಷ್ಟು ಮಾಡಿದಾಗ ಥಿಯೇಟ್ರ್ ಅವ್ರು ಸಪೋರ್ಟ್ ಮಾಡಬೇಕಲ್ಲ. ಇವತ್ತಾದರೂ ಎಚ್ಚೆತ್ಕೊಂಡು ಜನಗಳು ಬೇರೆ ಇವರು ಬಂದು ನಿಂತ್ಕೊಂಡು ಥಿಯೇಟರ್ಗಳ ಮುಂದೆ ಅವರು ಈಗ ಮಾತಾಡಬೇಕು, ನಮ್ಮ ಕನ್ನಡ ಸಿನಿಮಾ ಹಾಕಿ ಅಂತ ಅಷ್ಟೇ ನಾನು ಕೇಳ್ಕೊಳೋದು.
Thank you ನೋಡಿದ್ರಲ್ಲ, ಆ, choo mantar ಸಿನಿಮಾ ಇನ್ನೇನು ಜಾನ್ವರಿ ಹತ್ತಕ್ಕೆ ತೆರೆ ಕಾಣೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಿದೆ. ಆದ್ರೆ ಥಿಯೇಟರ್ಗಳನ್ನ ಥಿಯೇಟರ್ ಮಾಲೀಕರು ತೆಲುಗು ಸಿನಿಮಾ ಹಾಕೋದಕ್ಕೆ ಬಳಸ್ಕೊತಾ ಇದ್ದಾರೆ. ನಮ್ಮ ಕನ್ನಡ ಸಿನಿಮಾಗೆ ಇಲ್ಲಿ ಪ್ರೋತ್ಸಾಹ ಕಮ್ಮಿ ಅನ್ನೋದು ಕೂಡ ನಾವು ನೋಡ್ಬೋದಾದಂತಹ ಅಂಶ ಆಗಿದೆ. ಹಾಗೆ ನಮ್ಮ ಕನ್ನಡಿಗರಾಗಿ ನಮ್ ನಾವು ಕನ್ನಡಿಗರಾಗಿ ಕನ್ನಡ ಸಿನಿಮಾಗೆ ಪ್ರೋತ್ಸಾಹ ಕೊಡಬೇಕಾಗತ್ತೆ. ಹಾಗೆ ಕನ್ನಡ ಸಿನಿಮಾನ ಹಾಕಿ ಅಂತ ಹೇಳಿ ನಾವು ಚಿತ್ರತಂಡದ ಜೊತೆಗೆ ನಿಲ್ಬೇಕಾಗತ್ತೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News. Camera person Pavan Kumar ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.